ಮೊನ್ನೆ ನಡೆದಂತ ಮೈಸೂರಿನಲ್ಲಿ ನಡೆದಂತ ಸಾಧನಾ ಸಮಾವೇಶ ಸಾಧನಾ ಸಮಾವೇಶದಲ್ಲಿ ನಡೆದ ಎರಡು ಮೂರು ಘಟನೆಗಳನ್ನ ಸಂ ಇಡೋದಕ್ಕೋಸ್ಕರ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ ಮೊದಲನೇದು ಈ ಸಾಧನಾ ಸಮಾವೇಶ ಅನ್ನೋ ಹೆಸರಿನಲ್ಲಿ ಕಾಂಗ್ರೆಸ್ಸಿನ ಸಮಾವೇಶವನ್ನ ಮಾಡಿದಂತನ್ನ ನಾವೆಲ್ಲರೂ ನೋಡಿದ್ದೀವಿ ಅದರಲ್ಲಿ ಮೊದಲನೇದಾಗಿ ಇನ್ವಿಟೇಷನ್ ಸರ್ಕಾರದ ಏನು ಅಧಿಕೃತ ಇನ್ವಿಟೇಷನ್ ಮಾಡಿ ನಮ್ಮೆಲ್ಲರಿಗೂ ಕಳಿಸಿದ್ರು ಇನ್ವಿಟೇಷನ್ ಅಲ್ಲೇ ಶಿಷ್ಟಾಚಾರದ ಉಲ್ಲಂಘನೆ ಆಗಿರೋದನ್ನ ನಾವೆಲ್ಲರೂ ಗಮನಿಸಬಹುದು ಅದರಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕರ್ನಾಟಕ ರಾಜ್ಯದ ಹಿರಿಯರು ಸಿ ಅಧ್ಯಕ್ಷ ಹೆಸರನ್ನು ಹಾಕೊಂಡಿದ್ದಾರೆ ಹಾಕೊಳ್ಳಿ ಆದ್ರೆ ಅದೇ ರೀತಿಯಲ್ಲಿ ಇಡೀ ರಾಜ್ಯದಿಂದ ಮಾಜಿ ಪ್ರಧಾನಿಗಳಾಗಿ ಹಾಲಿ ರಾಜ್ಯಸಭಾ ಸದಸ್ಯರಾಗಿರುವ ಎಚ್ ಡಿ ದೇವೇಗೌಡರ ಹೆಸರನ್ನ ಹಾಕಬಹುದಾಗಿತ್ತು ಅವರು ಯಾವಾಗ ಸುರ್ಜೇವಾಲ್ ಅಂತ ಅವರ ಹೆಸರನ್ನ ಹಾಕೊಳಕಾಗತ್ತೆ ಒಬ್ಬ ರಾಜ್ಯಸಭಾ ಸದಸ್ಯರನ್ನ ದೇವೇಗೌಡರ ಹೆಸರನ್ನ ಹಾಕೊಳ್ಳಿಲ್ಲ ಹಂಗಾದ್ರೆ ಯಾಕೆ ಕೇಂದ್ರ ಸಚಿವರು ಯಾರ ನೆರವು ಬೇಡದೇನೆ ಸಾಧನಾ ಸಮಾವೇಶ ನಡೆಸುವಂತದ್ದನ್ನ ಯಾಕೆ ಕೈ ಹಾಕಿದ್ರಿ ನೀವು ಯಾವ ಕೇಂದ್ರ ಸಚಿವರು ಹಾಕಿಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರು ಕೆಆರ್ ನಗರ ಅವ್ರಿಗೆ ಸೇರುತ್ತೆ ಅನ್ನೋ ಕಾರಣಕ್ಕೆ ನಮ್ ಜಿಲ್ಲೆ ಸೇರುತ್ತೆ ಅನ್ನೋ ಕಾರಣಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರ ಹೆಸರನ್ನ ಹಾಕಿರೋದನ್ನ ಬಿಟ್ರೆ ನಾಲ್ಕೈದು ಕೇಂದ್ರ ಸಚಿವರು ಇದ್ರಲ್ಲ ನಾಲ್ಕೈದು ಕೇಂದ್ರ ಸಚಿವರನ್ನ ಇಟ್ಕೊಂಡು ಸಾಧನಾ ಸಮಾವೇಶ ಇನ್ವಿಟೇಷನ್ ಇನ್ವಿಟೇಶನ್ ಮಾಡಬಹುದಾಗಿತ್ತಲ್ಲ ಬಿಜೆಪಿಯವ್ರು ಬರಲಿಲ್ಲ ಜೆ ಡಿ ಎಸ್ ಅವ್ರು ಬರಲಿಲ್ಲ ಅಂತ ಸಾಧನಾ ಸಮಾವೇಶದಲ್ಲಿ ಇದು ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ರಣದೀಪ್ ಸುರ್ಜೇವಾಲಾ ಅವರನ್ನ ಕರೆಸುವಂತ ಇನ್ವಿಟೇಷನ್ ಅನ್ನ ನಮಗ್ ಕಳಿಸಿದ ಮೇಲೆ ಒಬ್ರೇ ಒಬ್ರು ಕೇಂದ್ರ ಸಚಿವರ ಹೆಸರು ಇಲ್ವಲ್ಲ ನಿರ್ಮಲಾ ಸೀತಾರಾಮನ್ ಹತ್ರ ಪ್ರತಿ ತಿಂಗಳು ಹೋಗ್ತಿರಿ ಅವ್ರ ಹೆಸರು ಹಾಕೋಬಹುದಾಗಿತ್ತು ಅಂದ್ರೆ ಒಟ್ಟಾರೆ ಮಾಡಿದ್ದೇನಂದ್ರೆ ಅವತ್ತು ನಾವು ಆರೋಪಿಸ್ದಂಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಆರೋಪಿಸ್ದಂಗೆ ಇದೊಂದು ಬ್ಲಾಕ್ ಮೇಲ್ ಮಾಡುವಂತ ಅಥವಾ ಶಕ್ತಿ ಪ್ರದರ್ಶನ ಮಾಡುವಂತ ಸಮಾವೇಶ ಮಾಡಿಕೊಂಡಿದ್ರೆವನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡುವಂತ ಸಮಾವೇಶ ಆಗಿರಲಿಲ್ಲ ಅನ್ನುವಂಥದ್ದು ಸುರ್ಜೇವಾಲಾಗೂ ಮೈಸೂರಿನ ಸಾಧನಾ ಸಮಾವೇಶಕ್ಕೂ ಸರ್ಕಾರದ ಸಾಧನಾ ಸಮಾವೇಶಕ್ಕೂ ಎಲ್ಲಿಗೆ ಸಂಬಂಧ ಹಂಗಾದ್ರೆ ಸುರ್ಜೇವಾಲಾ ಅವರು ಯಾರು ಹಂಗಾದ್ರೆ ಇವತ್ತು ಏನು ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಅಥವಾ ಶಾಸಕರ ಅಸಮಾಧಾನವನ್ನ ನಿವಾರಣೆ ಮಾಡುವಂತ ಹೊಣೆಗಾರಿಕೆಯನ್ನು ಹೊತ್ಕೊಂಡು ಕರ್ನಾಟಕದಲ್ಲಿ ರಾಜಕಾರಣ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಒಬ್ಬ ಹಿರಿಯ ರಾಜಕಾರಣಿ ಅಂತ ಅನ್ಕೊಳ್ಳೋಣ ಅವರನ್ನ ಇಟ್ಕೊಂಡು ಕಾರ್ಯಕ್ರಮವನ್ನ ರೂಪಿಸ್ಬಿಟ್ಟು ಇಡೀ ಸಮಾವೇಶದಲ್ಲಿ ಮೋದಿಯವರನ್ನ ಟೀಕೆ ಮಾಡುವ ಒಂದಂಶದ ಕಾರ್ಯಕ್ರಮ ಆಗಿತ್ತೇ ವಿನಃ ಕೇಂದ್ರ ಸರ್ಕಾರದ ಯಾವ ನೆರವನ್ನು ಅಥವಾ ಯಾವ ಯೋಜನೆಯನ್ನು ಒಂದೇ ಒಂದು ಕ್ಷಣವೂ ಸ್ಮರಿಸುವಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಹಿರಿಯ ನಾಯಕರಾದಂಥ ಖರ್ಗೆ ಅವರು ಒಬ್ಬರೇ ಒಬ್ಬರು ನಾಯಕರುಗಳು ಮಾಡಲಿಲ್ಲ ಹಂಗಾದ್ರೆ ಕೇಂದ್ರ ಸರ್ಕಾರ ಏನು ಕೊಟ್ಟೇ ಇಲ್ವಾ ನಮ್ಮ ಜಿಲ್ಲೆಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತನಾಡಕ್ಕೆ ರೆಡಿ ಇಲ್ಲ ಒಂದೇ ಒಂದು ಅಂಶವನ್ನು ಈ ಬಾರಿಯ ಮೊನ್ನೆಯ ಸಮಾವೇಶದಲ್ಲಿ ಹೇಳಿಲ್ಲ ನೋಡಿ ಮೈಸೂರು ಜಿಲ್ಲೆಗೆ ಕೇಂದ್ರ ಸರ್ಕಾರ ಕೊಟ್ಟಿರುವಂತ ನ್ಯಾಷನಲ್ ಏನೊಂದು ಹೈವೇ ಅಥಾರಿಟಿ ಇನ್ನೂರ ಎಪ್ಪತ್ತರಿಂದ ರಾಷ್ಟ್ರೀಯ ಹೆದ್ದಾರಿ ಏನ್ ಬರ್ತಾ ಇದೆ ಅದಕ್ಕೆ ಎರಡು ಸಾವಿರದ ಎರಡು ಕೋಟಿ ರೂಪಾಯಿ ಬ್ಲಾಕ್ಸ್ಪಾಟ್ ನಟಿಫಿಕೇಶನ್ ಎಲ್ಲಿ ಹಳ್ಳ ಬಿದ್ದಿದೆ ಅದಕ್ಕೆ ಅಂತೇಳಿ ನಮ್ಮ ಸರ್ಕಾರ ಕೇಂದ್ರದಿಂದ ನೂರ ಇಪ್ಪತ್ತೇಳು ಕೋಟಿ ಕೊಟ್ಟಿದಾರಲ್ಲ ಸ್ಮರಣೆ ಮಾಡ್ಬೇಕಾಗಿರ್ಲಿಲ್ವಾ ಒಟ್ಟು ಬರೀ ರಾಷ್ಟ್ರೀಯ ಹೆದ್ದಾರಿಗೆನೆ ಎರಡು ಸಾವಿರದ ಆರ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ನಮ್ಮ ಜಿಲ್ಲೆ ಕೊಟ್ಟಿದಾರಲ್ಲ ಹೇಳ್ಬೇಕಾಗಿತ್ತಲ್ವ ಅಂಗಾರೆ ಆಯ್ತು ಲಕ್ಷ್ಮಣ ತೀರ್ಥ ಹುಣಸೂರಲ್ಲಿ ಸೇತುವೆ ನಿರ್ವಹಣೆ ಮಾಡ್ತಾ ಇದ್ದಾರೆ ಮೈಸೂರಲ್ಲಿ ನಾಲ್ಕು ಕಡೆ ರೈಲ್ವೆ ಕೆಳ ಸೇತುವೆ ಕೆಲಸಗಳು ನಡೀತಾ ಇದೆ ಅವೆರಡಕ್ಕೂ ಎಂಬತ್ತೈದು ಎಂಬತ್ತೈದು ನೂರ ಎಪ್ಪತ್ತು ಕೋಟಿ ಕೊಟ್ಟಿದಾರಲ್ಲ ಅದನ್ನು ಸ್ಮರಣೆ ಮಾಡ್ಬೇಕಾಗಿರ್ಲಿಲ್ವಾಂಗಾರೆ ಮುಖ್ಯಮಂತ್ರಿಗಳು ಹಂಗಾರೆ ಯಾವ ಯೋಜನೆ ಮೈಸೂರು ಜಿಲ್ಲೆಗೆ ಕೇಂದ್ರ ಸರ್ಕಾರ ಕೊಟ್ಟೇ ಇಲ್ಲ ಅಂತ ತೀರ್ಮಾನ ಮಾಡಿಕೊಂಡು ಸಮಾವೇಶವನ್ನು ಎದುರಿಸ್ಬಿಟ್ರ ಹಂಗಾರೆ ಮಾಡ್ಬಿಟ್ರ ಜಲ್ ಜೀವನ್ ಮಿಷನ್ ಕುಡಿಯುವ ನೀರಿನ ಯೋಜನೆ ಇದಕ್ಕೆ ಸಂಬಂಧಪಟ್ಟ ಮೂರು ಕೋಟಿಗಳನ್ನು ಮೈಸೂರು ಜಿಲ್ಲೆಗೆ ಕೊಟ್ಟಿದ್ದಾರೆ ಸಾವಿರದ ಇನ್ನೂರ ತೊಂಬತ್ಮೂರು ಕೋಟಿ ಜಲ್ ಜೀವನ್ ಮಿಷನ್ ನಮ್ಮ ಜಿಲ್ಲೆಗೆ ಅದೇ ರೀತಿ ಅಮೃತ್ ಯೋಜನೆ ಎರಡನೇದು ಅಮೃತ್ ಯೋಜನೆ ಟು ಇದರಲ್ಲಿ ನಾನೂರ ಅರವತ್ತೇಳು ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ಮೈಸೂರು ಜಿಲ್ಲೆಗೆ ಕೊಟ್ಟಿರುವಂಥದ್ದು ಅಂದ್ರೆ ಯಾವುದನ್ನೂ ಸ್ಮರಣೆ ಮಾಡಿದೆ ಹಂಗಾರೆ ಕೇಂದ್ರ ಸರ್ಕಾರ ಮೈಸೂರು ಜಿಲ್ಲೆಗೆ ಏನು ಕೊಟ್ಟಿಲ್ವಾ